Mucormycosis ನಮ್ಮ ಸೂಕ್ಷ್ಮ ಜೀವಾಣುಶಾಸ್ತ್ರ ಮೈಕ್ರೋಬಯಾಲಜಿಯಲ್ಲಿ ಮುಂಚಿಂದನೂ ಇದೆ. ಇದು ನಾವೆಲ್ಲ ಓದಿದ್ದೇವೆ. ಇದರ ಒಂದು ಇನ್ಫೆಕ್ಷನ್ ಇತ್ತು, ಆದರೆ ಈ ಪ್ರಮಾಣದಲ್ಲಿ ಏನು ಬರ್ತಾ ಇದೆಯಲ್ಲ, ಇದು ಆತಂಕಕಾರಿ ಮತ್ತು ಆಘಾತಕಾರಿ. ಕೋವಿಡ್ ಎರಡನೇ ಅಲೆ ನಮ್ಮ Karnataka ದಲ್ಲಿ ಈಗಾಗಲೇ ಇದರ ತೀವ್ರತೆ ಪಡೆದುಕೊಂಡಿದೆ. ಕೋವಿಡ್ ಬಗ್ಗೆ ನಾವು ಅನೇಕ ಕಷ್ಟಗಳನ್ನು, ಪ್ರಾಣಹಾನಿಗಳನ್ನು ನೋಡ್ತಾ ಇದ್ದೀವಿ. ಸ್ವಲ್ಪ ಎರಡನೇ ಅಲೆ ಮೊದಲನೇ ಅಲೆಕ್ಕಿಂತ ತೀವ್ರತೆ ಪಡೆದುಕೊಂಡಿದೆ. ಇದು Virus ಒಂದು ರೂಪಾಂತರಗೊಂಡು ಮ್ಯೂಟೇಷನ್ ಹೊಂದಿರುವಂತಾಗಿದ್ದು ಮಧ್ಯವಯಸ್ಕರಿಗೆ ತುಂಬ ಕಷ್ಟ ಕೊಡ್ತಾ ಇದೆ. ಮ್ಯೂಕಾರ್ ಮೈಕೋಸಿಸ್ ಅಂದರೆ ಮ್ಯೂಕಾರ್ ಮೈಸಿಟಿಸ್ ಅಂತ ಮೌಲ್ಡ್ ಏನಿದೆ, ಇದು ನಮ್ಮ ಪರಿಸರದಲ್ಲಿ ಮುಂಚೆನೂ ಇತ್ತು, ಈಗಲೂ ಇದೆ. ಕೋವಿಡ್ ಬಂದಾಗ ಏನಾಗ್ತಾ ಇದೆ ಅಂದರೆ, ನಾವು ಅಧಿಕ ಸ್ಟೆರಾಯ್ಡನ್ನು ಬಳಸಿ ಕೋವಿಡ್ ಕಂಟ್ರೋಲ್ ಮಾಡಲಿಕ್ಕೆ ಹೋಗಿ ಅವರ ಒಂದು ಇಮ್ಯೂನ್ ಸಿಸ್ಟಮ್ ಡೌನ್ ಆಗಿ ಇದು ಅದರ ಒಂದು ಹೆಚ್ಚಿನ ಸ್ಥಾನವನ್ನು ಪಡಿತಾ ಇದೆ. ಇಮ್ಯೂನ್ ಇಮ್ಯೂನ್ ಕಾಂಪ್ರಮೈಸ್ ಆದಾಗ ಇದು Fungus ಜಾಸ್ತಿ ಸ್ಟ್ರಾಂಗ್ ಆಗ್ತಾ ಇದೆ. ಹೀಗಾಗಿ ನಾವು ಸ್ಟೆರಾಯ್ಡನ್ನು ಎಷ್ಟು ಬೇಕೋ ಅಷ್ಟೇ ಉಪಯೋಗಿಸಿ ಕೋವಿಡನ್ನು ಇನ್ನೊಂದು ತಿಂಗಳ ನಾವು ತಡೆಗಟ್ಟಿದಲ್ಲಿ ನಾವು ಇದು ಈ Black Fungus ಅನ್ನು ಅತಿ ಕರೆಕ್ಟ್ ರೂಪದಲ್ಲಿ ನಾವು ಇದನ್ನು ತಡೆಗಟ್ಟಬಹುದು. ಅದಕ್ಕಾಗಿ ಇದರ ಬಗ್ಗೆ ಹೆದರೋದು ಬೇಡ. ನಾವು ಕೋವಿಡ್ ಗುಣಮುಖರಾದ ತಕ್ಷಣ ಮನೆಗೇನು ಹೋಗ್ತೀವಲ್ಲ, ಆಮೇಲೆ ಇದು Fungus ಅಟ್ಯಾಕ್ ಆಗ್ತದೆ. ಲಕ್ಷಣ ಚಿಹ್ನೆಗಳು ಕಂಡು ಬಂದಲ್ಲಿ ತಾವು ತಕ್ಷಣ ವೈದ್ಯರನ್ನು ಸಂಪರ್ಕಿಸಬೇಕು. ಹಾಗೂ ಕೋವಿಡ್ ಹೋಗಿದೆ ಅಂತ ಹೇಳಿ ನಾವು ಯಾವುದೂ ನಿರ್ಲಕ್ಷ್ಯ ಮಾಡೋದು ಬೇಡ. ಮತ್ತೆ ಒಳ್ಳೆ ಕಾಟನ್ ಮಾಸ್ಕ್ ಅನ್ನು ಹಾಕೊಂಡೇ ನಾವು ಇರಬೇಕಾಗ್ತದೆ. ಇಲ್ಲ ಅಂದ್ರೆ ಈ ಈ ಫಂಗಸ್ಗೆ ನಾವು ತುತ್ತಾಗೋದು ಬೇಡ ಅಂತ. ಇನ್ನೊಂದು Black Fungus ಅಂತ ನೀವು ಕೇಳಿರ್ಬೋದು. ಇದು ಕೂಡ Hubballi ಯಲ್ಲಿ ಕೂಡ ಅನೇಕ ರೋಗಿಗಳಿಗೆ ಅಟ್ಯಾಕ್ ಆಗಿದೆ. ಇದು ಹೆಚ್ಚಾಗಿ ಕೋವಿಡ್ನಿಂದ ಗುಣಮುಖರಾದ ನಂತರ ನಾವು ನೋಡ್ತಾ ಇದ್ದೀವಿ. ಅದಕ್ಕೆ ಇದಕ್ಕೆ ಒಂದು ಇಂಪಾರ್ಟೆಂಟ್ ಏನಂದ್ರೆ ಇದರ ಸೈನ್ಸ್ ಆ್ಯಂಡ್ ಸಿಂಪ್ಟಮ್ಸ್ ಹಾಗೂ ಮೊದಲನೇ ಹಂತದಲ್ಲೇ ನಾವು ಇದನ್ನು ವೈದ್ಯರು ಕಂಡುಹಿಡಿಯುವಂಥದ್ದಾಗಬೇಕು. ಹಾಗೂ ರೋಗಿಗಳು ಸಲ್ ನಾನೇನು ಹೇಳ್ತೇನೆ, ಸ್ವಲ್ಪ ಲಕ್ಷಣಗಳು ಕಂಡು ಬಂದಲ್ಲಿ ತಕ್ಷಣ ನಿಮ್ಮ ಫ್ಯಾಮಿಲಿ ಡಾಕ್ಟರ್ಗೆ ಅದನ್ನು ತಿಳಿಸಿ ಅದರ ಮುಂದೆ ಚಿಕಿತ್ಸೆ ಪಡೆದ್ರೆ ಗುಣಮುಖರಾಗ್ತೀರಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. Black Fungus ಅಂದರೆ ಮ್ಯೂಕಾರ್ ಮೈಕೋಸಿಸ್ ಅಂತ ಹೇಳ್ತೀವಿ. ಇದು ಪರಿಸರದಲ್ಲಿ ಹಾಗೂ ನಮ್ಮ ಚರ್ಮದಲ್ಲಿ ಮುಂಚಿಂದನೂ ಇದೆ. ಇದು ಕೋವಿಡ್ ಬಂದ ನಂತರ ಏನಾಗ್ತಾ ಇದೆ, ಅವರಿಗೆ ಇದು ಜಾಸ್ತಿ ಅಟ್ಯಾಕ್ ಆಗ್ತಾ ಇದೆ. ಅದರಲ್ಲೂ ಕೂಡ ಕೋವಿಡ್ ಬಂದಂಥ ಎಲ್ಲ ರೋಗಿಗಳಿಗಲ್ಲ, ಕೋವಿಡ್ನಿಂದ ಬಂದು ಸಕ್ಕರೆ ಕಾಯಿಲೆ ತುತ್ತಾದವರು, ಅನ್ಕಂಟ್ರೋಲ್ಡ್ ಡಯಾಬಿಟೀಸ್, ಶುಗರ್ ಲೆವೆಲ್ಸ್ ಇರೋರಂಥವರಿಗೆ, ಆಮೇಲೆ ಕೋವಿಡನ್ನು ನಾವು ಅಧಿಕ ಸ್ಟಿರಾಯ್ಡ್ ಬಳಸಿ ಚಿಕಿತ್ಸೆ ಕೊಟ್ಟವರಿಗೆ, ಮೂರನೇದ್ದು ಏನು ಮೆಕ್ಯಾನಿಕಲ್ ವೆಂಟಿಲೇಷನ್ ಅಂತ ಹೇಳ್ತೀವಿ, ಅವ್ರಿಗೆ ಇದು ಕಂಡುಕೊಳ್ತಾ ಇದೆ. ನಾಲ್ಕನೇದ್ದು ಪ್ರೊಲಾಂಗ್ಡ್ ಆಕ್ಸಿಜನ್ ಥೆರಪಿ, ಯಾರು ಸಿಲಿಂಡರ್ ಮೇಲೆ ಆಕ್ಸಿಜನ್ ಸಿಲಿಂಡರ್ ಮೇಲೆ ಪೈಪಲ್ಲಿ ಹಾಕೊಂಡು ಮಾಸ್ಕಲ್ಲಿ ಹಾಕೊಂಡಿರ್ತಾರೆ ಅವ್ರಿಗೆ ಕಾಣ್ತಾ ಇದೆ. ಹಾಗೂ ಇನ್ನಿತರ ರೋಗಿಗಳು ಕೋವಿಡ್ಗೆ ತುತ್ತಾದಾಗ, ಅಂದರೆ Cancer ರೋಗಿಗಳು ಹಾಗೂ ಅಂಗಾಂಗ ದಾನ ಪಡೆದಂಥ ರೋಗಿಗಳಿಗೆ ಇದು ಜಾಸ್ತಿ ಅಟ್ಯಾಕ್ ಮಾಡ್ತಾ ಇದೆ. ಮ್ಯೂಕಾರ್ ಮೈಕೋಸಿಸ್ ನಮ್ಮ ಸೂಕ್ಷ್ಮ ಜೀವಾಣುಶಾಸ್ತ್ರ ಮೈಕ್ರೋಬಯಾಲಜಿಯಲ್ಲಿ ಮುಂಚಿಂದನೂ ಇದೆ, ಇದು ನಾವೆಲ್ಲ ಓದಿದ್ದೇವೆ. ಇದರ ಒಂದು ಇನ್ಫೆಕ್ಷನ್ ಇತ್ತು, ಆದರೆ ಈ ಪ್ರಮಾಣದಲ್ಲಿ ಏನು ಬರ್ತಾ ಇದೆಯಲ್ಲ ಇದು ಆತಂಕಕಾರಿ ಮತ್ತು ಆಘಾತಕಾರಿ. ಹೆಚ್ಚಾಗಿ ಕೋವಿಡ್ನಿಂದ ಗುಣಮುಖರಾಗಿ ಯಾರು ಆಕ್ಸಿಜನ್ ಥೆರಪಿ ಮೇಲೆ ತುಂಬ ದಿವಸ ಇದ್ದರು, ಮತ್ತು ಡಯಾಬಿಟಿಸ್ ಸಕ್ಕರೆ ಕಾಯಿಲೆ ಯಾರಿಗಿತ್ತು ಅವರಿಗೆ ಜಾಸ್ತಿ ಕಾಣ್ತಾ ಇದೆ. ಕೋವಿಡ್ನಿಂದ ನಾವು ಗುಣಮುಖರಾಗಿರ್ತೇವೆ, ನಂತರ ಮನೆಗೆ ಹೋದ ನಂತರ ಒಂದು ಮೂಗು ಉಬ್ಕೊಳ್ಳೋದು, ಕಣ್ಣು ಕೆಂಪಾಗೋದು, ಆಮೇಲೆ ಚೀಕ್ ಗಲ್ಲ ಅಂತೀವಿ, ಸೈನಸ್, ಅದು ಊದ್ಕೊಳ್ತದೆ. ಊದ್ಕೊಂಡು ಆಮೇಲೆ ಗಮ್ಸ್ಗಳಲ್ಲಿ ಒಸಡುಗಳಂತ ಹೇಳ್ತೀವಿ, ಅಲ್ಲಿ ದಪ್ಪ ಆಗ್ತವೆ, ಹಲ್ಲು ಸಡ್ಲ ಆಗ್ತವೆ, ಆಮೇಲೆ ಮೂಗಿನಿಂದ ರಕ್ತ ಹಾಗೂ ಕಂದು ಬಣ್ಣದ ರಸ ಬರ್ಲಿಕ್ಕೆ ಚಾಲೂ ಆಗ್ತದೆ. ಬೆಳ್ಳಗಿರುವಂಥ ಚರ್ಮದಲ್ಲಿ ಬ್ಲ್ಯಾಕ್ ಚಿಕ್ಕೆಗಳು ಕಂಡುಕೊಳ್ತದೆ. ಇವು ಆಮೇಲೆ ಒಂದೇ ಸಮನೆ ತಲೆನೋವುದು, ಜ್ವರ ಬರುವುದು, ಅಥವಾ ಪೇಷಂಟ್ ಒಂದು ಮಾನಸಿಕವಾಗಿ ವಿಚಿತ್ರವಾಗಿ ನಡ್ಕೊಳ್ಳುವಂಥ ವ್ಯಕ್ತಿಗಳಿಗೆ ಇದ್ದಲ್ಲಿ Black Fungus ಅನ್ನ ಅಂತ ತಿಳ್ಕೊಂಡು ವೈದ್ಯರನ್ನ ಸಂಪರ್ಕಿಸಬೇಕು. Black Fungus ಬರ್ಲಾರ್ದಂತೆ ಏನು ಏನು ಈಗೇನು ಮಾಡ್ತಾ ಇದ್ದೀವಿ ನಾವು ವೈದ್ಯ ತಂಡ, ಸ್ಟೆರಾಯ್ಡ್ಸ್ ಅನ್ನು ತುಂಬಾ ಕಡಿಮೆ ಬಳಸ್ತಾ ಇದ್ದೀವಿ. ಆಕ್ಸಿಜನ್ ಕೊಡುವಾಗ ಫ್ಲೋ ಮೀಟರ್ಸ್ ಆಗಲಿ ಅಥವಾ ಹ್ಯೂಮಿಡಿಫೈಯರ್ಸ್ನ ಅದನ್ನು ತೊಳಿತಾ ಇದ್ದೀವಿ. ನಮ್ಮ Padmashri Doctor R B Patil cancer ಆಸ್ಪತ್ರೆಯಲ್ಲಿ ಮೊನ್ನೆ ನಮ್ಮ ಚೇರ್ಮನ್ರು Doctor ಬಸವರಾಜ್ ಪಾಟೀಲ್ ಅವರು ಹೇಳಿದ್ರು, ಅದರಲ್ಲಿ ಕಾಸಿ ಆರಿದ ನೀರನ್ನು ಹಾಕ್ತಾ ಇದ್ವಿ ಹ್ಯೂಮಿಡಿಫೈಯರಲ್ಲಿ. ಅದನ್ನು ತೆಗೆದ್ಬಿಟ್ಟು ನಾವೀಗ ವಾಟರ್ ಫಾರ್ ಇಂಜೆಕ್ಷನ್ ಅಂತ ಸ್ಟೆರೈಲ್ ಸಿಗ್ತದೆ, ಅದನ್ನು ಹಾಕ್ತಾ ಇದೀವಿ. ಮುಂಚೆ ನಾವು ಅಲ್ಟ್ರಾವೈಲೆಟ್ ಇದು ನೀರನ್ನು ಪ್ಯೂರಿಫೈ ಮಾಡಿ ಹಾಕ್ತಾ ಇದ್ವಿ, ಅದನ್ನು ತೆಗಿತಾ ಇದ್ದೀವಿ. ಈಗ ವಾಟರ್ ಫಾರ್ ಇಂಜೆಕ್ಷನ್ ಅಂದ್ರೆ ಒಂದು ದೊಡ್ಡ ಐನೂರು ಬಾಟ್ಲಲ್ಲಿ ಬರ್ತದೆ, ಅದನ್ನು ನಾವು ಹ್ಯೂಮಿಡಿಫೈಯರ್ ಹಾಕಿ ಮಾಸ್ಕ್ ಮೂಲಕ ಆಕ್ಸಿಜನ್ ಕೊಡ್ತಾ ಇದ್ದೀವಿ. ಮಾಸ್ಕ್ ಅನ್ನು ಮತ್ತು ಬಾಟ್ಲನ್ನು ಪ್ರತಿ ದಿವಸ ತೊಳಿತಾ ಇರಬೇಕು ತೊಳಿತಾ ಇರಬೇಕು. ಆಮೇಲೆ ನಾವು ರೋಗಿಗಳಿಗೆ ಹೇಳ್ತಾ ಇದ್ದೀವಿ, ಕೈಯನ್ನು ತೊಳ್ಕೊಂಡೇ ಕಣ್ಣು, ಮೂಗು, ಬಾಯಿ ಮುಟ್ಟತಕ್ಕದ್ದು, ಇಲ್ಲಾಂದ್ರೆ ಅವರ ಚರ್ಮದ ಮೇಲೆ ಇರುವಂತ Fungus ಅಥವಾ ಮ್ಯೂಕಾರ್ಮೈಕೋಸಿಸ್ ಏನಿದೆ ಪರಿಸರದಲ್ಲಿ ಕೂಡ ಇದೆ, ಅದು ಅವ್ರಿಗೆ ಅಟ್ಯಾಕ್ ಮಾಡ್ತದೆ. ಆಮೇಲೆ ಇನ್ನೊಂದು ವಿಷಯ ಅಂದ್ರೆ ಶುಗರ್ ಅನ್ನು ನಾವು ಡೈಲಿ ಚೆಕ್ ಮಾಡ್ತಾ ಇದ್ದೀವಿ. ಯಾರಿಗಾದ್ರೂ ಡಯಾಬಿಟಿಸ್ ಇದ್ದವ್ರಿಗೂ ಆಯ್ತು, ಇಲ್ಲಾಂದ್ರೆ ಈಗ ಈಗ ಕಂಡುಕೊಂಡಂತ ಹೊಸ ರೋಗಿಗಳಿಗೆ ಶುಗರ್ ಲೆವೆಲ್ ಹೆಚ್ಚಿಗೆ ಆದಲ್ಲಿ ಅದನ್ನು ನಿಯಂತ್ರಣದಲ್ಲಿಡುವುದು ಬಹಳ ಮುಖ್ಯ. Black Fungus ಬಗ್ಗೆ ನಾನು ಹೇಳ್ತಾ ಇದ್ದೆ. ಅರ್ಬಿಯಿಂದ ಹೊಲಿದಂಥ ಮಾಸ್ಕ್ಗಳನ್ನೇ ಉಪಯೋಗಿಸೋದು ಒಳ್ಳೆಯದು. ಅದನ್ನು ನಾವು ಪ್ರತಿನಿತ್ಯ ವಾಶ್ ಮಾಡಿ ಸೋಪ್ನಿಂದ ತೊಳೆದು ಅದನ್ನು ಬಿಸಿಲಲ್ಲಿ ಒಣಗಾಸಿ ಒಣಗಿಸಿ ಹಸಿ ಇರುವಂಥದ್ದು ಹಾಕೋದು ಬೇಡ. ಯಾವುದೇ Fungus ಕೂಡ ಅದರಲ್ಲಿ ಬೆಳೆಯೋದಿಲ್ಲ ಹಾಗೂ ನಮ್ಮ ಮೂಗಿನ ಮೂಲಕ ಅಥವಾ ಬಾಯಿ ಮೂಲಕ ನಮ್ಮ ದೇಹದಲ್ಲಿ ಎಂಟ್ರಾಗೋದಿಲ್ಲ. ಇನ್ನೊಂದು ವಿಷಯ ಹೇಳ್ಬೇಕಂದ್ರೆ ಶುಚಿತ್ವ ಬಹಳ ಮುಖ್ಯ. ಕೈಯನ್ನು ನಾವು ಸ್ವಚ್ಛವಾಗಿ ತೊಳ್ಕೊಂಡೇ ನಮ್ಮ ಅಂಗಾಂಗಗಳನ್ನು ಮುಟ್ಟಬೇಕಾಗ್ತದೆ, ಎಸ್ಪೆಷಲಿ ಕಣ್ಣು ಮತ್ತೆ ಮೂಗು ಮತ್ತು ಬಾಯಿ. ಯಾರು ಕೋವಿಡ್ಗೆ ತುತ್ತಾಗಿರ್ತಾರೆ ಅವರು ಇದನ್ನ ಹೆಚ್ಚಿಗೆ ಲಕ್ಷ್ಯ ವಹಿಸಬೇಕು.
ಒಂದು Black Fungus ಬರ್ಲಾರ್ದಂತಾನೆ ತಡೆಗಟ್ಟಬೇಕು, ಅದೊಂದು ಬಹಳ ಮುಖ್ಯ. ಅಥವಾ ಬಂದಲ್ಲಿ ಅದನ್ನು ಅರ್ಲಿ ಡಯಾಗ್ನೋಸಿಸ್ ಅಂತ ಹೇಳ್ತೇವೆ. ಮೊದಲನೇ ಹಂತದಲ್ಲಿ ಮೊದಲನೇ ಚಿಹ್ನೆಗಳನ್ನು ನಾವು ಕಂಡುಹಿಡಿದು ಅದನ್ನು ಮೊದಲನೇ ಹಂತದಲ್ಲೇ ಬಯಾಪ್ಸಿ ಮಾಡಿ ಅದರ ಒಂದು ತುಣುಕನ್ನು ನಾವು ನೋಡ್ತೀವಿ ಮೈಕ್ರೋಸ್ಕೋಪಲ್ಲಿ, ಅದರ Fungus ಇದೆ ಅಂತ ಗೊತ್ತಾದಲ್ಲಿ ಅದಕ್ಕೆ ಒಳ್ಳೆ ಚಿಕಿತ್ಸೆ ಉಂಟು. ಈ ಚಿಕಿತ್ಸೆಯನ್ನು ಈಗ ಸದ್ಯದಲ್ಲಿ ಉತ್ತರ Karnataka ದಲ್ಲಿ ಕಿಮ್ಸ್ನಲ್ಲಿ ಒಂದು ತಂಡ ರೆಡಿಯಾಗಿದೆ. ಇದಕ್ಕೆ ಒಬ್ಬರು ಮೈಕ್ರೋಬಯಾಲಜಿಸ್ಟ್ ಬೇಕಾಗ್ತಾರೆ, ರೋಗ ಲಕ್ಷಣ ಶಾಸ್ತ್ರಜ್ಞರು, Pathologist ಬೇಕಾಗ್ತಾರೆ, ಮ್ಯಾಕ್ಸಿಯೋಫೇಶಿಯಲ್ ಸರ್ಜನ್ ಅಂದ್ರೆ ಯಾರು ಸೈನಸ್ಗಳನ್ನು ಎಂಡೋಸ್ಕೋಪಿ ಮೂಲಕ ಅದನ್ನು ತೊಳೆದು ಸ್ವಚ್ಛ ಮಾಡುವಂಥವ್ರು, ನೆಕ್ಸ್ಟ್ ಡೆಂಟಲ್ ಸರ್ಜನ್ ಬೇಕಾಗ್ತಾರೆ, ನ್ಯೂರೋ ಸರ್ಜನ್ ಬೇಕಾಗ್ತಾರೆ, E N T E N T surgeon ಕೂಡ ಬಹಳ ಮುಖ್ಯ. ಈ ಒಂದು ತಂಡ ರೆಡಿ ಇದ್ರೆ, ಹಾಗೂ ಆಂಫೋಟೆರಿಸಿನ್ ಬಿ ಅಂತ ಒಂದು ಇಂಜೆಕ್ಷನ್ ಬಂದಿದೆ, ಅದನ್ನು ನಾವು ಹದಿನಾಲ್ಕು ದಿವಸ ತಗೊಂಡಲ್ಲಿ ರೋಗಿಯು ಚೇತರಿಸ್ಕೊಳ್ತಾರೆ. Black Fungus ನಮ್ಮ Cancer ಆಸ್ಪತ್ರೆಯಲ್ಲಿ ಕೋವಿಡ್ ವಾರ್ಡಲ್ಲಿ ನಾನು ಎರಡು ರೋಗಿಗಳನ್ನು ನೋಡಿದ್ದೇನೆ. ಆ ಎರಡು ರೋಗಿಗಳನ್ನು ಸ್ಟೇಜ್ ಒಂದಲ್ಲೇ ಕಂಡುಹಿಡಿದು ಸಿ ಟಿ ಸ್ಕ್ಯಾನ್ ಮಾಡಿಸಿ ಅದು ಮೊದಲನೇ ಹಂತದಲ್ಲಿದ್ದಾಗ ಬಯಾಪ್ಸಿ ಮಾಡಿ ಅವರಿಗೆ ಈಗ ಚೇತರಿಸ್ಕೊಳ್ತಾ ಇದ್ದಾರೆ. ಅವ್ರಿಗೆ ಯಾವುದೇ ಒಂದು ಬ್ರೈನ್ ಮಟ್ಟ ಅಥವಾ ಕಣ್ಣು ಹೋಗುವಂತ ಪರಿಸ್ಥಿತಿ ಅಥವಾ ಒಂದು ಕಡೆ ಗಲ್ಲ ಹೋಗುವಂತ ಪರಿಸ್ಥಿತಿ ಅಥವಾ ಜಾಸ್ ಅಥವಾ ಪ್ಯಾಲೆಟ್ ಹೋಗುವಂತ ಸ್ಟೇಜ್ಗೆ ಇನ್ಫಿಲ್ಟ್ರೇಷನ್ ಆಗಿರಲಿಲ್ಲ. ಅದೃಷ್ಟವಶಾತ್ ಅವರು ಸಂಪೂರ್ಣವಾಗಿ ಗುಣಮುಖರಾಗಿದ್ದಾರೆ.